ನಿತೇಶ್ ಹಂಗೆ ಫುಲ್ ಸೂಪ್ ಇಳ್ದಿದೆ. ಇಳೀಲಿ ಇಳೀಲಿ, ವಿಡಿಯೋ ಬೇಕು ಅಂದರೆ ಏನು ಮಾಡೋಕ್ಕ ಸ್ನೇಹಿತರೆ, ಹೋಗೋಣ. ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ. ಪರವಾಗಿಲ್ಲ, ಇಲ್ಲ ಇಲ್ಲ, ನಾ ಮಾಡ್ತೀನಿ ನಾ ಮಾಡ್ತೀನಿ ನಾ ಮಾಡ್ತೀನಿ ಬಿಡು ಬ್ರೋ. ನಿಮಿಷ ಹಂಗೋಗಿ. ಹೇ ಇರಲ್ಲ, ಯಾಕೆ ಯಾಕೆ ಹೋದೆ ಹೋದೆ ಬಾ. ಆಯಿತಾ? ಸೊ ಸ್ನೇಹಿತರೆ, ಇವಾಗ ಒಳ್ಳೆ ಸೀನ್ ಆಗಿತ್ತು. ಸಂತೋರ್ ಗಾಡಿ ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಸೊ ಭಾರಿ ಕಷ್ಟ ಕೊಡ್ತು ನೋಡಿ, ಹಿಂಗಿದೆ ಹೋಗ್ತಾ ಇದ್ದಾರೆ. ಹಾಂ, ಅಡ್ಡಿಲ್ಲ ಅಡ್ಡಿಲ್ಲ, ಅರ್ಜೆಂಟ್ ಇಲ್ಲ ಬೈ, ಆರಾಮ್ಸೆ. ನಾವು 4 ಜನನೇ ಇದ್ದೀವಿ. ಹೌದಾ, ಓಕೆ. ಅಮ್ನೆ ಸೋಯೇ ಹಂಗೆ ಆಗ್ಬಿಟ್ಟಿದೆ ಈಗ. ಆರಾಮ್ಸೆ ಸ್ನೇಹ. Okay okay okay. Rope ಕೊಟ್ಟಿದ ತಕ್ಷಣ ಸಂತು ಗಾಡಿ ಸ್ಟಾರ್ಟ್ ಆಗೋಯ್ತು. ಅದೇನಂತ ಗೊತ್ತಾ, ನಮ್ಮ ಡಿ ಬಾಸ್ ಥರ ನಾನು ಯಾವುದು LKB ಗಾಡಿಗಳ ಥರ ಅಲ್ಲ ಸ್ವಾಮಿ. ಹತ್ತಿಸ್ತಾ ಇದ್ದೀನಿ ಇವಾಗ ನಾನು. ಅಮ್ಮ ಬಿದ್ದ, ನಾನು ಹೋಗ್ತೀನಿ ರೀ. ಹಾಂ, ಸಂತು ಬಿದ್ದಕ್ಕೆ ಟ್ರೈ ಮಾಡಿದ್ರು.
ರೈಟಿಗೆ ಹೋಗ್ಬೇಕು. ಹಂಗೋಗಿ ಹಂಗೋದ್ರೆ ಹತ್ತುತ್ತೆ ಗಾಡಿ. ಸ್ನೇಹಿತರೆ, ಆಗುತ್ತೆ ಆಗುತ್ತೆ, ಅಡ್ಡಿ ಇಲ್ಲ.
ರೈಟ್ ಲೆಫ್ಟಿಗೆ ಬಗ್ಸಿ ಗಾಡಿನ, ಲೆಫ್ಟಿಗೆ ಎಳೀರಿ.
ಹಾಂ ಹಾಂ, ಸಾಕು ಸಾಕು ಬಿಡಿ ಸಾಕು.
ಕೈ ಮೇಲೆ ಎತ್ತಿಡ್ಬೇಕು ಆ್ಯಕ್ಚುಲಿ.
ಹೌದಾ?
ಹಾಂ, ಲೆಫ್ಟಿಗೆ ಬಗ್ಸಿ ಗಾಡಿನ.
ಲೆಫ್ಟಿಗ?
ಶೆಟ್ಟಿ ಶೆಟ್ಟಿ ಸಾಕು, ಹಂಗೆ ಕೊಡು.
ಕಲ್ಲ ಕಲ್ಲೆ.
ಇಲ್ಲ, ಅಲ್ಲಿ ಕಲ್ಲ ಹತ್ತಲ್ಲ ಅದು.
ಹತ್ತಲ್ಲ ಹತ್ತಲ್ಲ. ಕಲ್ಲಾಕ್ ಮಚ್ಚ, ಪಕ್ಕ ಕಲ್ಲಾಕು ಹತ್ತುತ್ತೆ.
ಕಲ್ಲಾಕ್ತೀನಿ, ಹತ್ತುತ್ತೆ ಇಟ್ಕೊ.
ಅಲ್ಲೇ ಹೋಗಿ ಕಚ್ಕೊಂತೈತಲ್ಲ.
ಅಣ್ಣ, ಸಣ್ಣದಾಕ್ಬಿಟ್ಟು ತೆಗೀರಿ ಇಲ್ಲಿ.
ಹಾಂ
ಹಾಂ,
ಹಾಂ
ಒಂದೇ ಸಲ ಹೋಗ್ಬಿಡ್ಬೇಕು.
ಹಾಂ, ಏ ಕಣ.
ಆ ಕಡೆ ಆ ಕಡೆ
ಸರಿ, ಒಂದು ಸ್ವಲ್ಪ ಈ ಕಡೆ ಎತ್ತಿಡ್ತೀನಿ.
ಈ ಕಡೆ ಇಲ್ಲಿಗೆ ಬರ್ಬೇಕು ಗಾಡಿ. ಆ್ಯಕ್ಚುಲಿ ಲೆಫ್ಟಿಗೆ ಬಗ್ಸಿ.
ಹಾಂ,
ಎಳೀರಿ ಎಳೀರಿ, ಹಂಗೆ ಈ ಕಡೆ ಎಳೀರಿ. ಹಾಂ, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ, ಇನ್ನೂ ಸ್ವಲ್ಪ.
ಇನ್ನು ಸಾಕು ಬಿಡು ಸಾಕು ಬಿಡು ಸಾಕು ಬಿಡು ಸಾಕು ಸಾಕು ಬಿಡು.
ಇಲ್ಲ ಇಲ್ಲ, ಇನ್ನೊಂದು ಸ್ವಲ್ಪ. ಹಾಂ, ಹಿಂಗೆ ಹೊಂಟೋಗ್ಬಿಡಿ ಸೈಡ್. ಹಿಂದಕ್ಕೆ ಬನ್ನಿ, ಪರವಾಗಿಲ್ಲ, ಇನ್ನೊಂದು ಸ್ವಲ್ಪ.
ಒಂದೇ ಬಾಯ್
ಸರಿ,
ಟಚ್ ಆಗೋದು ಮಚ್ಚ.
ಆ ಕಡೆ ಹೋಗ್ಬೇಕಿತ್ತು.
ನೀನು ಅಲ್ಲಿ ಹೋಗ್ಬೋದು, ಅಲ್ಲೋಡು. ನೀನು ಅಲ್ಲಿ ನೋಡ್ಕೊ, ಬಟ್ಟೆ ಕಡೆ ಹೋಗು.
ಬೇಡ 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 ಬಿಡು, ಏನಾಗಲ್ಲ.
ಹೋಗಲ್ಲ.
ಬಂದೆ ಬಂದೆ ಬೈ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇದೆ ಟೆರೇನು. ಬಂದ್ವಿ ಬೈ, ಬಂದ್ವಿ ರೀ. ಸಂತೋಷ್ ಪಾ, ಅಲ್ಲಿ ಬಾ, ಆಗಲ್ಲ ಒಂದು ನಿಮಿಷ, ಒದ್ದಾಡ್ಬಿಟ್ವಿ ಬಾ.
ಬೆಂಕಿ ಸಿಗರು
ಅಪ್ಪ ಏನು ಆಗ್ತಾನೆ ಇಲ್ಲ.
ಕನ್ನಡ ವಂಡಿ.
ಅಲ್ಲಿ ಮಾಡ್ಬೋದು ಬಿಡು, ಅಲ್ಲಿ ಮಾಡ್ತೀನಿ ಬಾ. ಅಲ್ಲಿ ಉಗೇಂದ್ರಣ್ಣ ಹತ್ರ ಹೋಗೋಣ. ಹಾಂ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ. ಅಮ್ಮ ಅಮ್ಮ ಅಮ್ಮ, ಅಕ್ಕನ್ ಅಕ್ಕನ್ ಹೊಡಿ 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 ಹೊಡಿ.
ಹತ್ತಿ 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 ಹಿಂದೆ ಬಿಡ್ಬೇಡಿ.
ಪಾಪ. ಏಯ್. ಬನ್ನಿ ಬನ್ನಿ.
ಗಾಡಿ ಹಿಂದೆ ಬಿಡ್ಬೇಡಿ, ಮುಂದೆ ಹೋಗಿ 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 ಮುಂದೆ ಹೋಗಿ.
ಬಿಡಿ ಬಿಡಿ ಬಿಡ, ಅಷ್ಟೇ ಅಷ್ಟೇ ಬಿಡಿ ಗುರು.
ನಂದೇನು ಗಾರ್ಬೇಜ್ ಮಾಡ್ಕೊಂಡಿದ್ದೀರಾ ಬ್ಯಾಗು? ಇದು ಖಾಲಿ ಬಾಟ್ಲು.
ಹೇ, ಅಲ್ಲಿ ಕ್ಲಿಯರ್ ವಾಟರ್ ಸಿಗುತ್ತೆ, ತುಂಬ್ಕೊಳ್ಳೋಣ ಕುಡಿಯೋಕ್ಕೆ ದಡ್ಡ. ಹಾಂ,
ಆಗಲೇ ಬೆಂಡ್ ಆಗೋಗ್ತದೈತದು.
ಪರವಾಗಿಲ್ಲ, ಏನೋ ಮಾಡೋಣ ನಡಿ. ಅಮ್ಮ ದೇವ್ರೆ, ಆರಾಮಾಗಿ ಇಳಿಸ್ಬೋದು ಬೈ, ಆರಾಮ್ಸೆ ಆರಾಮ್ಸೆ ಆರಾಮ್ಸೆ. ಹುಲಿಯವರು ಒಂದೇ ಒಂದು ಟೆರೈನಲ್ಲಿ ಕಷ್ಟಪಟ್ರಷ್ಟೇ, ಇನ್ನೆಲ್ಲ ಮಾಡಿಬಿಟ್ರು. ಸೊ ಹುಲಿಯವರು ಈ ಆಫ್ ರೋಡನ್ನು ಕಂಪ್ಲೀಟ್ ಮಾಡುವ ಹೆಗ್ಗಳಿಕೆ. ನಾನು ಹೋಗ್ಲಾ? ಅಡ್ಡಿ ಇಲ್ಲ, ನಾನು ಹೋಗ್ತೀನಿ ರೀ, ಬರ್ತೀನಿ ಆರಾಮು. ಓ, ನನ್ನ ಗಾಡಿ ನಿಲ್ಸೋಕ್ಕಾಗಲ್ಲ ಗುರು, ಲಾಕದೇ. ಯಪ್ಪ.
ಅದೇನಂದ್ರೆ
ಅದೊಂದು ತೆಗೆದುಬಿಡಿ. ಏನಪ್ಪ ಇದು? ಅಮ್ಮ ದೇವ್ರೇ, ಏನ್ ಗುರು? ಒಂದು ನಿಮಿಷ ಸಚಿನ್, ಹಂಗೆ ಇರಿ, ಏನಿಲ್ಲ.
ಈ ಕಡೆ ಸಖತ್ ಸ್ಕಿಡ್ ಆಗುತ್ತೆ. ಅವ್ರು ಇವರು ಈ ಕಡೆ ಹೋಗಿ ಸ್ಕಿಡ್ ಆಗಿ ಲೆಫ್ಟ್ ಹಾಕಿದ್ರು. ಆ ಕಲ್ ಮೇಲೆ ಹೋಗ್ಬೇಕು, ಸೈಡ್ಗೆ ಹೋದ್ರೆ
ನಾ ಏನು ಗುರು ಇದು?
ನಮ್ಮಮ್ಮ ರಕ್ಷೆ ಕೊಟ್ಟಿದ್ರು, ಆ ಥರ ಬರ್ತಿತ್ತು ಇವಾಗ.
ಅಮ್ಮಂದಿರ್ದೆ ಮಾತು ಮರ್ಯಾದ ನಾವು ಫಸ್ಟು. ಅಯ್ಯೋ ಹತ್ಸೇ ಬಿಟ್ರು ಗುರು, ಭಯ್ಯ ಹತ್ಸೇ ಬಿಟ್ರು ಭಯ್ಯ. ಅಯ್ಯೋ ದೇವ್ರೇ. ನೋಡ್ರಿ, ಯಾರ್ದು ಯಾರ್ದು? ಮಧುದಾ? ಅಲ್ಲ, ದರ್ಶನ್ ಅವ್ರದ್ದು.
ಕ್ಲಚ್ ಪ್ಲೇಟ್ ಹೋಯ್ತಾ ದರ್ಶನ್ ಬ್ರೋ?
ನೋಡ್ತಾ ಇದ್ದಾರೆ.
ಓ ಆರಾಮ. ಹುಲಿ ಇಲ್ಲ ಇಲ್ಲ, ನಾನು ಸ್ವಲ್ಪ ಸ್ಲಿಪ್ ಆಯಿತು. ಬನ್ನಿ ಮುಂದೆ ಬನ್ನಿ. ಇರ್ರಿ ಒಂದು ನಿಮಿಷ. ಓ ಡೌನಲ್ಲಿ ಆರಾಮ್ಸೆ ಇಳಿಸ್ಬೋದು ಉಗೇಂದ್ರಣ್ಣ. ನಾನು ಯಾಕೆ ಒಂದು ತಪ್ಪು ಮಾಡ್ಬಿಟ್ಟೆ, ಇಲ್ಲಿ ಸ್ಟ್ರೈಟ್ ಹೋಗ್ತಾ. ಅಯ್ಯ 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 ಅಯ್ಯ,
ಅಪ್ಪಿಲ್ ಹೆಂಗೋ ಮಾಡಿದ್ವಿ, ಎಷ್ಟು ಕಷ್ಟ ಇದೆ.
ನಂಗೆ ಕಷ್ಟ ಇದೆ.
ಸ್ನೇಹಿತರೆ ಮುಗೀತು ಇನ್ನೊಂದು ಟೆರೇನು. ಸೊ ಒಂದು ಸೀನ್ ಆಗಿದೆ, ದರ್ಶನ್ ಅವ್ರ ಕ್ಲಚ್ ಪ್ಲೇಟು ಒಡ್ಸ್ಕೊಂಡು ಹೋಗಿದೆ. ಸೊ ಇವಾಗ ಅದೊಂದು ವ್ಯವಸ್ಥೆ ಮಾಡಬೇಕೀಗ. ಒಂದು ವ್ಯವಸ್ಥೆ ಮಾಡಿದ್ರೆ ಆಗೋಗ್ಬಿಡುತ್ತೆ. ಹಾಂ, ಬಂದ್ವಿ. ಎಲ್ಲ ಗಾಡಿಗಳು ಹತ್ಸಿ ಇಳಿಸ್ಬೇಕಿತ್ತು, ಬಂದ್ವಿ. ಅಮ್ಮ ಹೆಂಗುರು ಪಾ ಇದು. ನನಗೆ ಗ್ಲೌಸ್ ಇಲ್ಲ ಅಂದರೆ ಗ್ರಿಪ್ ಸಿಗಲ್ಲ, ಇಲ್ಲೇ ಇಟ್ಬಿಟ್ಟು ಹೋಗ್ಬಿಟ್ಟೆ.
ಕ್ಲೋಸ್ ಎಲ್ಲಿದೆ?
ತಲೆ ಕೆಡ್ಸ್ಕೊಬೇಡ,
ಹಾಂ,
ಮಧ್ಯದಲ್ಲಿ ಹೋಗೋದು.
ಹೋಗೋದಾ?
ಹಾ, ಇರ್ಬೋದಲ್ಲ.
ನಿಮಿಷ ಸ್ವಲ್ಪ ಕ್ರ್ಯಾಂಪ್ ಆಯಿತು.
ಇಲ್ಲ, ಚೆಕ್ ಮಾಡು ಕೈ ಮೇಲೆ.
I I ಬಿಡಿ, ಇರಿ ಇರಿ ಇರಿ.
ಹ್ಯಾಂಡಲ್ ಬ್ಯಾಕ್
ಬನ್ನಿ ಬಾ.
ಹಾ, ಇರೇ ಇರೇ ಇರೇ.
ಎಲ್ಲಿಡು? 12-6. ಹಾಂ, ಸೂಪರ್.
ಹತ್ಲಾ?
ನಿಂತ್ಕೊ ನೀನು, ನಿಂತ್ಕೊ.
ಇಲ್ಲ ಇಲ್ಲ ಇಲ್ಲ, ಬಿಡಿ, ಆರಾಮಾಗಿ
ರೆಸ್ಟ್ ಮಾಡೋಣ. ಓಕೆ ಫೈನ್, ಕೂತ್ಕೊಳ್ಳಿ 5 ನಿಮಿಷ.
ಮುಂದಕ್ಕೆ ಬಂದು ಮುಂದಕ್ಕೆ ಹೋಗಿ.
ಅರ್ಜೆಂಟ್ ಬೇಡ, ಆರಾಮಾಗಿ.
ಆರಾಮಾಗಿ ಹೋಗ್ತಾರೆ ಬರ್ರಿ.
ಹಿಂದೆ ಬನ್ನಿ.
ಸಾಕು.
ಹಾಂ, ಸಾಕು ಕೊಡು.
ನೀರು ಬಂತು ಗಾಡಿ ನಿಂತ್ಕೊಂಡು. ಏ, ಮಕ್ಕಳು ಸೈಕಲ್ ತಗೊಳ್ಳಲ್ಲ, ಒಂದು ಹೋಗಪ್ಪ.
ಹ್ಞೂ.
ಮೇಲೆ.
ಹಾಗೆ.
ಹಾಂ. ಓಕೆಲ್ಲ. ಹಾಂ.
ಅಲ್ಲಿ ಮೂರು ಜನ, ಇಲ್ಲಿ ಮೂರು ಜನ ಇದ್ದರೆ ಹತ್ತಿಸ್ಬಿಡ್ಬೋದು.
ಹಿಂದೆ ಬಿಡು, ಹಿಂದೆ ಬಿಡು ಗಾಡಿನ. ಹಿಂದೆ ಬಿಟ್ಟು ಹಂಗೆ ಇದು ಮಾಡು.
ಬಿಡು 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 ಬಿಡು. ಅಪ್ಪ ಸ್ನೇಹಿತರೆ, ಮುಗೀತು. ಇನ್ನೂ ಕೆಳಗೆ ಇನ್ನೊಂದು ರೂಟ್ ಇದೆ. ಅಪ್ಪ ದೇವ್ರೆ, ಹುಷ್, ಮುಗೀತು. ಬಂದ್ಬಿಡಿ. ಸೊ ಸ್ನೇಹಿತರೆ, ಮುಗಿಸಿದೀವಿ ಆಫ್ ರೋಡ್ನ. ಎಲ್ಲ ರೆಡಿ ಆಗ್ತಾ ಇದ್ದಾರೆ ಹೊರಡೋಕ್ಕೆ, ನೋಡ್ತಾ ಇರ್ಬೋದು. ಸೊ ಬಾಯ್ಸ್, ಹೇಗನ್ಸ್ತ್ರಪ್ಪ ಎಲ್ರಿಗೂ ಆಫ್ ರೋಡು? ಹೇಗನ್ಸ್ತು, ಹೇಗನ್ಸ್ತು? ನಮ್ಮ ಹುಲಿ ಎಲ್ಲಿ? ಹುಲಿ ಅಣ್ಣ, ಹೇಗನ್ಸ್ತು? ಸೂಪರು, ಮಸ್ತಾಗಿ ಮಾಡಿದ್ವಿ. ಆದರೆ ಸಖತ್ ಸೂಪ್ ಇದೆ. ವ್ಲಾಗ್ ನೋಡಿದ್ರಲ್ಲ, ಹಾಗೇನೆ ನಮ್ಮ ವಿಕಾಸ್ ಅವ್ರು ಫಸ್ಟ್ ಬಂದ್ಬಿಟ್ರು. ಅವ್ರು ತುಂಬ ಜಾಣ್ರಪ್ಪ ಅವರು.
ಇವತ್ತು ಗಾಡಿ ಸಖತ್ತಾಗಿ ಓಡಿಸಿದೆ.
ಯಾರು?
ಖುಷಿ ಆಯ್ತು ನಮ್ಮ ಉಪೇಂದರ್ಗೆ.
ಹೌದು, ನೀವು ಓಡಿಸಿದ್ರಾ?
ಮಾಡಿಲ್ಲ ಅಂತ ಹೇಳಿ ಇವತ್ತು ಮಾಡಿದ್ದಾರೆ. ಅದು ಯಾವ ಆಫ್
ಯಾವ ಆಫ್ ರೋಡ್? Urumbikara off road. ಬೇರೆದು ಕರ್ನಾಟಕದ ಎದುರ್ತಾ ಇದ್ರು, ಕೇರಳದೇ ಮಾಡ್ಬಿಟ್ರು. ಹಾಂ, ಅದಕ್ಕೆ ಗುಂಡಿಗೆ ಬೇಕು. ಹಾಂ, ಏನು ಹೇಳಿ, ನಮ್ಮ ಉಗೇಂದ್ರ ಅಣ್ಣನೇ ಸೆಂಟರ್ ಆಫ್ ಅಟ್ರಾಕ್ಷನ್ ಈ ರೈಡಲ್ಲಿ. ಓಕೆ ಸ್ನೇಹಿತರೆ, ಬರ್ತೀನಿ. ಇನ್ನೊಂದು ಅಲ್ಲಿಂದ ಇಳ್ಸೋದೊಂದು ವ್ಲಾಗ್ ಸ್ಟಾರ್ಟ್ ಆಗುತ್ತೆ, ಅದು ನೋಡಿ ನೋಡ್ಬಿಟ್ಟು ಮುಗಿಸ್ಕೊಂಡು ಹೋಗೋಣ.